ಮೈಸೂರು ಬಗ್ಗೆ.
ಮೈಸೂರು ವೆದರ್ ತುಂಬ ಚೆನ್ನಾಗಿದೆ. ಸೊ ಮೈಸೂರು ಅಂದರೆ ಫಸ್ಟ್ ನೆನಪಾಗೋದು ಗ್ರೀನರಿ. ಸೊ ಎಲ್ಲೇ ಹೋದ್ರೂ, ಆಮೇಲೆ ಮೈಸೂರು ಅಂದರೆ ಚಿಕ್ಕದು, ಎಲ್ಲೋದ್ರೂ ಮೈಸೂರು ಪ್ಯಾಲೇಸ್ ಮುಂದೆನೇ ಬರ್ತೀವಿ ಅಂತ ಹೇಳ್ತಾರೆ ಎಲ್ಲರೂ. ಸೊ ನಾನಿಲ್ಲಿ ತುಂಬ ಕ್ಯಾಂಪ್ಸ್ ಮಾಡಿದ್ದೀನಿ. ವೆದರ್ ತುಂಬ ಚೆನ್ನಾಗಿದೆ, ಜನರು ತುಂಬಾ ಚೆನ್ನಾಗಿದ್ದಾರೆ. So yeah.
ಮೈಸೂರಲ್ಲಿ ಆಡಿದ್ದೀರಾ?
ಹಾಂ, ಮೈಸೂರಲ್ಲಿ ಆಡಿದ್ದೀನಿ ನಾನು. ಅಂಡರ್ ನೈನ್ಟೀನ್ ಒಂದು ಕ್ಯಾಂಪ್ ಇತ್ತು, N C A camp. So ಇಲ್ಲೇ ಇತ್ತು ಅದು. ಸೊ
ಈ ಸಲ ಕಪ್ಪು ನಮ್ದಾಗ್ಲಿಲ್ಲ.
ನಮ್ದಾಯಿತು, ಹುಡುಗಿರ್ದಾಯಿತು.
So the girls are more efficient in ball.
Very, very unfortunate the men's team uh, did not perform to the best of their. Uh,
No, but they came back well after the first half, so
but uh, you know, I I think you guys did better than anybody else.
ಕಪ್ಪು ನಿಮ್ದಾಯ್ತು, ಪುರುಷರದು.
ಆಗತ್ತದು. ಸೊ ಈ ವರ್ಷ ಒಂದು ಕಪ್, ನೆಕ್ಸ್ಟ್ ಇಯರ್ ಎರಡು ಕಪ್ಪು ಮೈ ಮೆನ್ಸು ವುಮೆನ್ಸ್ ತಗೊಂಡು ಬರೋಣ.